ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ ಚಿತ್ರಾನ್ನ. ತುಂಬಾ ಈಸಿಯಾಗಿ ಮಾಡ್ಕೋಬಹುದಾಗಿರುವಂತಹ ಟಿಫನ್ ರೆಸಿಪಿ. ಹಾಗೆ ಚಿತ್ರಾನ್ನಕ್ಕೆ ಈ ಚಿತ್ರಾನ್ನ ಅಂತ ಹೇಗೆ ಹೆಸರು ಬಂತು ಗೊತ್ತಾ? ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಸ್ಟವ್ನ ಹತ್ತಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಬಾಣಲೆ ಇಟ್ಕೋತಾ ಇದ್ದೀನಿ. ಹಾಗೆ ಬಾಣಲೆಗೆ ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಹಾಗೆ ಎಣ್ಣೆ ಕಾದ ನಂತರ ನಾನಿಲ್ಲಿ ಸ್ವಲ್ಪ ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಸೇರಿಸ್ತಾ ಇದ್ದೀನಿ. ಇವುಗಳನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕಡಲೆ ಬೀಜ ಹಾಗೂ ಕಡಲೆಬೇಳೆ ಏನಿದೆ ಅವೆರಡು ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಮೊದಲೇ ಹೇಳ್ದ ಹಾಗೆ ಈ ಚಿತ್ರಾನ್ನಕ್ಕೆ ಚಿತ್ರಾನ್ನ ಅಂತ ಹೇಗೆ ಹೆಸರು ಬಂತು ಗೊತ್ತಾ? ಆಗೆಲ್ಲ ಅಂದರೆ ಬಹಳ ಹಿಂದೆ ರಾಜರ ಕಾಲದಲ್ಲಿ ಒಂದೂರಿಂದ ಇನ್ನೊಂದೂರಿಗೆ ಹೋಗಬೇಕು ಅಂದರೆ ಈಗಿರೋ ಹಾಗೆ ವೆಹಿಕಲ್ಸ್ ಇರಲಿಲ್ಲ ಅಲ್ವಾ? ಕಾಲ್ನಡಿಗೆಲಿ ಅಥವಾ ಕುದುರೆ ಗಾಡೀಲಿ ಅಥವಾ ಎತ್ತಿನ ಗಾಡೀಲಿ ಹೋಗ್ತಾಯಿದ್ರು. ಹಾಗಾಗಿ ರಾತ್ರಿ ಪ್ರಯಾಣನ ಮಾಡ್ತಾ ಇರಲಿಲ್ಲ. ಆಗೆಲ್ಲ ಛತ್ರಗಳಿರ್ತಾಯಿದ್ವು. ಈಗ ಹೇಗೆ ಲಾಡ್ಜ್ ಅಂತೀವಲ್ವ ಅಥವಾ ಹೋಟೆಲ್ಸ್ ಇರ್ತಲ್ಲ, ಆ ರೀತಿಯಾಗಿ ಆಗೆಲ್ಲ ಛತ್ರಗಳು ಅಂತ ಇರ್ತಾಯಿತ್ತು. ಆ ಛತ್ರದಲ್ಲಿ ಊಟ, ಮಲ್ಗೋಕ್ಕೆ ವ್ಯವಸ್ಥೆ ಎಲ್ಲ ಇರ್ತಾಯಿತ್ತಂತೆ. ಆ ಟೈಮಲ್ಲಿ ಏನು ಮಾಡೋರಂತೆ, ರಾತ್ರಿ ಅಲ್ಲಿ ತಂಗಿಬಿಟ್ಟು ಬೆಳಗ್ಗೆ ಹೊರಡುವಾಗ ದಾರಿ ತುಂಬ ದೂರ ಇದ್ದರೆ ಏನು ಮಾಡೋರಂತೆ, ರಾತ್ರಿ ಉಳಿದಿರೋ ಅನ್ನ ಅಥವಾ ಬಿಸಿಯಾಗಿ ಇಮಿಡಿಯೇಟಾಗಿ ತಕ್ಷಣಕ್ಕೆ ಆಗುವಂತಹ ಒಂದು ತಿಂಡಿ ರೆಡಿ ಮಾಡ್ತಾಯಿದ್ರಂತೆ. ಈ ರೀತಿಯಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಕಡಲೆ ಬೀಜ ಇದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಒಂದು ಡಬ್ಬಿಯಲ್ಲಿ ಹಾಕಿ ಕೊಟ್ಟು ಕಳಿಸೋರಂತೆ ಅಥವಾ ಬಾಳೆ ಎಲೆಯಲ್ಲಿ ಮುಚ್ಚಿ ಕೊಟ್ಟು ಕಳಿಸೋರಂತೆ. ಆಗ ಅದು ಕಾಲಕ್ರಮೇಣ ನಿಮ್ಮನೆಯಲ್ಲಿ ಏನು ತಿಂಡಿ ಅಥವಾ ನಿಮ್ಮನೆಯಲ್ಲಿ ಉಪಹಾರ ಏನು, ಏನು ತಂದಿದ್ದೀರಾ ತಿನ್ನಲಿಕ್ಕೆ ಅಂತ ಒಂದು ಕಡೆ ಎಲ್ಲರೂ ಕೂತು ತಿನ್ನುವಾಗ ಕೇಳೋರಲ್ವ? ಆ ಸಮಯದಲ್ಲಿ ಎಲ್ಲರೂ ಏನು ಹೇಳೋರಂತೆ, ಛತ್ರದನ್ನ ಛತ್ರದನ್ನ ಅಂತ ಹೇಳೋರಂತೆ. ಛತ್ರದನ್ನ ಕಾಲಕ್ರಮೇಣ ಚಿತ್ರಾನ್ನ ಆಯಿತು. ಇದು ಚಿತ್ರಾನ್ನದ ಕತೆ. ಛತ್ರದ ಅನ್ನ ಕಾಲಕ್ರಮೇಣ ಚಿತ್ರಾನ್ನ ಆಯಿತು. ಹಾಗೆ ನಮ್ಮ ಚಿತ್ರಾನ್ನದ ಕತೆ ಏನಾಯಿತು ಅಂತ ನೋಡೋಣ. ಅವೆಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಜೊತೆಯಲ್ಲಿ ಸ್ವಲ್ಪ ಟೊಮೆಟೊ, ಕರಿಬೇವಿನ ಎಲೆಗಳನ್ನು ಹಾಕಿ ಹುರ್ಕೋಬೇಕಾಗತ್ತೆ. ಹಾಗೆ ಟೊಮೆಟೊ ಹಾಕಿದ ನಂತರನೇ ಉಪ್ಪು ಹಾಕಿಬಿಟ್ಟು ನಾನಿದನ್ನು ಲಿಡ್ನ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ. ಜೊತೆಯಲ್ಲಿ ಒಮ್ಮೆ ತೆಗೆದುಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಟೊಮೆಟೊ ಮೆತ್ತಗಾಗೋವರೆಗೂ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಒಂದೆರಡರಿಂದ ಮೂರು ಸಾರಿ ಈ ರೀತಿಯಾಗಿ ಮುಚ್ಚಿ ಬೇಯಿಸ್ಕೊಂಡ್ರೆ ಟೊಮೆಟೊ ತಾನಾಗೆ ಮೆತ್ತಗಾಗುತ್ತೆ. ಹಾಗೆ ಈ ಟೈಮಲ್ಲಿ ಮತ್ತೊಮ್ಮೆ ನಾನು ಇದನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಆದ ನಂತರ ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ತೆಂಗಿನಕಾಯಿ ತುರಿ ಕೂಡ ಹಾಕೋಬೋದು. ಹಸಿ ತೆಂಗಿನಕಾಯಿ ತುರಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟಾದರೆ ಆಯಿತು, ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಇದನ್ನು ನಾನಿಲ್ಲಿ ಒಮ್ಮೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಬಿಸಿ ಬಿಸಿ ಅನ್ನದ ಜೊತೇಲಿ ಚಿತ್ರಾನ್ನನ ಕಲಿಸ್ಕೋತಾ ಇದ್ದೀನಿ ಗೊಜ್ಜಿನ ಜೊತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡುವಂತಹ ತಿಂಡಿನೇ ಇದು. ಹಾಗೆ ಬೇಗ ಆಗುವಂತಹ ತಿಂಡಿ, ತುಂಬಾ ಟೈಮ್ ಇಲ್ಲದೆ ಇದ್ದಾಗ ಬಹಳ ಬೇಗ ಮಾಡುವಂತಹ ತಿಂಡಿ ರೆಸಿಪಿ ಇದು. ಹಾಗೆ chithranna ಕೂಡ ಕಲಿಸ್ಕೊಂಡಾಗಿದೆ, ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ವಿಡಿಯೋ ಅಥವಾ ಇಲ್ಲಿ ಹೇಳಿರುವಂಥ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.